ಅಲ್ಲ, ಚೂರು ಎಲ್ಲರಿಗೂ ಬರ್ತೀವಿ. ಇಲ್ಲ ಸರ್, ಎಲ್ಲರಿಗೂ ಹೋಗ್ತೀವಿ. ಇಲ್ಲ, ಮೂವತ್ಮೂರು ದಿನ ಆಗಿದೆ ಸರ್.
ಅವ್ರು ಯಾರು
ಬೇಕೇ ಬೇಕು.
ತೊಲಗಲಿ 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 ತೊಲಗಲಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬೈಂದೂರು ತಾಲೂಕು ರೈತ ಸಂಘಕ್ಕೆ, ಪ್ರಾಮಾಣಿಕ ರೈತರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಮೂವತ್ತು ಮೂರು ದಿನದಿಂದ ಹೋರಾಟ ಮಾಡುತ್ತಿರುವ ರೈತ ಸಂಘಕ್ಕೆ, ಗ್ರಾಮೀಣ ಪ್ರದೇಶ ರೈತರ ಹೋರಾಟಕ್ಕೆ, ಉಡುಪಿ ಜಿಲ್ಲಾ ಕಂಬಳ ಸಮಿತಿಗೆ, ಬೈಂದೂರು ತಾಲೂಕು ಕಂಬಳ ಸಮಿತಿಗೆ ಬೇಕೇ ಬೇಕು. ಈ ಒಂದು ಮೂವತ್ತ್ ಮೂರನೇ ದಿನದ ಹೋರಾಟ ಇವತ್ತು ನಮ್ಮ ಕೋಣದೊಂದಿಗೆ ಈ ಬೈಂದೂರು ಪಟ್ಟಣ ಪಂಚಾಯತ್ ಅವೈಜ್ಞಾನಿಕ ಈ ಒಂದು ಪಟ್ಟಣ ಪಂಚಾಯತ್ ಎದುರುಗಡೆ ಹೋರಾಟವನ್ನ ತಾಲೂಕು ರೈತ ಸಂಘ ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಉಡುಪಿ ಮತ್ತು ಬೈಂದೂರು ತಾಲೂಕು ಕಂಬಳ ಸಮಿತಿ ಮತ್ತು ಕೋಣ ಮಾಲೀಕರೆಲ್ಲರೂ ಕೂಡ ರೈತರ ಮಕ್ಕಳಾಗಿರುವುದರಿಂದ ಈ ಗ್ರಾಮೀಣ ಪ್ರದೇಶದ ರೈತರ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವನ್ನು ನೀಡಿ ತಮ್ಮ ಕೋಣದೊಂದಿಗೆ ಹೋರಾಟವನ್ನು ಇವತ್ತು ಪಟ್ಟಣ ಪಂಚಾಯತ್ ಎದುರುಗಡೆ ಬಂದಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ಅಧ್ಯಕ್ಷರಾಗಿರತಕ್ಕಂಥ, ಈ ಹೋರಾಟದ ಮುಂಚೂಣಿ ನಾಯಕರಾಗಿ ರೈತ ಮಿತ್ರರಾಗಿರ್ತಕ್ಕಂಥ ಶ್ರೀಯುತ ದೀಪಕ್ ಕುಮಾರ್ ಶೆಟ್ಟಿ ಅವರು ರೈತ ಹೋರಾಟವನ್ನು ಉದ್ದೇಶಿಸಿ ಮಾತನಾಡಬೇಕು. ಮೂವತ್ತ್ ಮೂರು ದಿನ ಹೋರಾಟ ಮಾಡಿದ್ರು ಕೂಡ ಜಿಲ್ಲಾಡಳಿತದಿಂದ, ಸರ್ಕಾರದಿಂದ ಯಾವುದೇ ನ್ಯಾಯ ಸಿಗದೇ ಇರುವ ಸಂದರ್ಭದಲ್ಲಿ ರೈತರು ಹೋರಾಟವನ್ನು ಮುಂದುವರಿಸಿದ್ದೇವೆ. ಈ ಹೋರಾಟವನ್ನು ಉದ್ದೇಶಿಸಿ ದೀಪಕ್ ಕುಮಾರ್ ಶೆಟ್ಟಿ ಅವರು ಮಾತಾಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀವಿ.
बोलो भारत माता की, भारत माता की, भारत माता की ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಕಿಸಾನ್, ಜೈ ಜವಾನ್. ತೊಲಗಲಿ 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 ತೊಲಗಲಿ. ನನ್ನೆಲ್ಲ ರೈತ ಬಾಂಧವರೇ, ಕಂಬಳ ಸಮಿತಿ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಎಲ್ಲ ಸಾರ್ವಜನಿಕರೇ, ಮೂವತ್ಮೂರು ದಿವಸಗಳಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಮಾಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಪಟ್ಟಣ ಪಂಚಾಯತ್ನಿಂದ ಗ್ರಾಮ ಗ್ರಾಮೀಣ ಪ್ರದೇಶಗಳನ್ನು ಕೈ ಬಿಡಬೇಕು ಅನ್ನುವಂಥ ಹೋರಾಟ, ಬಹಳ ದೊಡ್ಡ ಹೋರಾಟಗಳು ಇವತ್ತು ಆಗ್ತಾ ಇದೆ. ಈ ಜಿಲ್ಲೆಯಲ್ಲೇ ಒಬ್ಬ ರೈತರ ಹೋರಾಟ ಅಂತ ಹೇಳಿದ್ರೆ ಒಂದು ತೋರಿಸಬೇಕಿರುವಂತಹ ಹೋರಾಟದಲ್ಲಿ ಒಂದು ದೊಡ್ಡ ರೀತಿಯ ಹೋರಾಟ, ರೈತರ ಹೋರಾಟ ಅಂತ ಆಗ್ತಾ ಇದೆ. ಇವತ್ತು ಮೂವತ್ಮೂರು ದಿವಸಗಳಿಂದ ಪಟ್ಟಣ ಪಂಚಾಯತ್ ಅನ್ನ ತೆಗಿಬೇಕು ಅಂತ ಹೋರಾಟಕ್ಕೆ ನಮ್ಮೆಲ್ಲ ಗ್ರಾಮೀಣ ಪ್ರದೇಶದ ರೈತರು ಹೋರಾಟಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನು ಸಹ ಇವತ್ತು ರೈತ ಸಂಘ ಇವತ್ತು ಮಾಡ್ತಾ ಇದೆ ಇವತ್ತು. ಆದ್ರಿಂದ ನಾನು ಹೇಳ್ತಕ್ಕಂಥದ್ದು, ನಮಗೆ ಮೊದಲು ಹದಿನೈದು ದಿವಸ ದೊಡ್ಡ ರೀತಿಯಂತಹ ಪ್ರತಿಭಟನೆಗಳನ್ನು ಮಾಡ್ತಾ ಬಂದಿದ್ದೇವೆ. ಮೊನ್ನೆ ಒಂದು ಹತ್ತು ದಿವಸ ಈಚೆಗೆ ನಮ್ಮ ಜಿಲ್ಲಾಡಳಿತ ಮತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಈಗಾಗಲೇ ನಿಮ್ಮ ಜಿಲ್ಲೆಯಿಂದ ನಿಮ್ಮ ವರದಿ ರಾಜ್ಯ ಸರ್ಕಾರಕ್ಕೆ ಹೋಗಿದೆ, ರಾಜ್ಯದಲ್ಲೇ ಅದು ಮಾಡಲಿಕ್ಕೆ ಹಂತ ಹಂತವಾಗಿ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ಕೊಟ್ಟದ್ರಿಂದ ಒಂದು ಹತ್ತು ಹನ್ನೆರಡು ದಿವಸದಿಂದ ನಾವು ಈಗಾಗಲೇ ಸಣ್ಣ ರೀತಿಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಗೆ ಈಗಾಗಲೇ ಜಿಲ್ಲಾಡಳಿತ ಮತ್ತು ಸರ್ಕಾರ ಮೇಲೆ ಭರವಸೆ ಇಟ್ಟಿದ್ದೇವೆ. ಆದರೆ ನಾವು ನಮ್ಮ ನಾವು ನಾವು ಕೂತ್ಕೊಂಡಲ್ಲಿ ನಾವು ಪ್ರತಿಭಟನೆ ಮಾಡಿದರೆ ನಮ್ಮ ಹೋರಾಟ ಅಂತಕ್ಕಂಥದ್ದು ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ, ಸರ್ಕಾರಕ್ಕೆ ಅದು ಯಾವ ಮಟ್ಟ ಎಷ್ಟರ ಮಟ್ಟಿಗೆ ಬಿಡ್ತು ನಂಗೆ ಗೊತ್ತಿಲ್ಲ. ಆದ್ರಿಂದ ಮೂವತ್ಮೂರು ದಿವಸ.